ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಹಾಗೂ ವರಮಹಾಲಕ್ಷ್ಮಿ ಹಬ್ಬದ ನಂತರ ಆಫ್ಟರ್ ಅ ಲಾಂಗ್ ಬ್ರೇಕ್ ಇವಾಗ ನಾನು ಟ್ಯುಟೋರಿಯಲ್ನ ಅಪ್ಲೋಡ್ ಮಾಡ್ತಿದ್ದೀನಿ. ಆ್ಯಂಡ್ ಇವತ್ತಿನ ವಿಡಿಯೋಲಿ ಈ ಒಂದು ಸುಂದರವಾದ ಮೇಕಪ್ ಲುಕ್, ಯಾವುದೇ ಒಂದು ಇಂಪಾರ್ಟೆಂಟ್ ಫಂಕ್ಷನ್ಗಳು ಲೈಕ್ ಗೃಹ ಪ್ರವೇಶ, ನಾಮಕರಣ, ಶ್ರೀಮಂತ ಆರ್ ರಿಸೆಪ್ಷನ್, ಧಾರೆ ಮುಹೂರ್ತ, ಈ ಥರದಕ್ಕೆ ನೀವು ಕ್ಯಾರಿ ಮಾಡ್ಬೋದು. ಸೊ ಬನ್ನಿ ನೋಡ್ಕೊಂಡು ಬರೋಣ ಈ ಒಂದು ಮೇಕಪ್ ಲುಕ್ ಹೇಗೆ ಮಾಡ್ಕೊಳ್ಳೋದಂತ. ನಾನು ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೆ. ಸೊ ಒಂದು ಇಂಪಾರ್ಟೆಂಟ್ ಗೃಹ ಪ್ರವೇಶಕ್ಕೆ. ಸೊ ಅದಕ್ಕೆ ನಾನು ಈ ಒಂದು ಮೇಕಪ್ ಮಾಡ್ಕೊಂಡಿದ್ದೆ. ಆಲ್ರೆಡಿ ನಾನು ಫೇಸ್ನ ವಾಶ್ ಮಾಡಿಕೊಂಡು ಮಾಯ್ಶ್ಚರೈಸರ್ ಕೂಡ ಹಾಕ್ಕೊಂಡಿದ್ದೀನಿ. ನಿಮಗೆ ಗೊತ್ತಿಲ್ಲ ಅಂದರೆ ನಾನು ಎವ್ರಿ ಡೇ ಸೆಟಾಫಿಲ್ನ ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀನಿ. ಇದಾದ ನಂತರ ಎರಡನೇ ಸ್ಟೆಪ್ ಡಿಸ್ಕಿಯಸ್ ಕಾಸ್ಮೆಟಿಕ್ಸ್ನ ರೈನ್ಬೋ ಗ್ಲೋ ಆಯಿಲ್ ಯೂಸ್ ಮಾಡ್ತಿದ್ದೀನಿ. ಸೊ ಇದು ಯೂಸ್ ಮಾಡೋದ್ರಿಂದ ಫೇಸ್ಗೆ ಒಂದು ಡಬಲ್ ಬೂಸ್ಟ್ ಆಫ್ ಹೈಡ್ರೇಷನ್ ಕೊಡುತ್ತೆ. ಅಂದರೆ ನಿಮ್ಮ ಫೇಸ್ ಒಂದು ಒಳ್ಳೆ ಗ್ಲೋ ಕೊಡುತ್ತೆ. ಲೈಕ್ ಇವಾಗ ಚೆನ್ನಾಗಿ ಮಾಯ್ಶ್ಚರೈಸರ್ ಹಾಕಿದಾಗ, ಮಾಯ್ಶ್ಚರೈಸರ್ ತುಂಬ ಚೆನ್ನಾಗಿ ಹೈಡ್ರೇಟ್ ಮಾಡಿದಾಗ ಹೇಗಿರುತ್ತೆ ಹಾಗನ್ಸುತ್ತೆ. ಡ್ರೈ ಸ್ಕಿನ್ ಇರೋರಿಗೆ ಈ ಥರ ಒಂದು ಫೇಸ್ ಆಯಿಲ್ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಆಯಿಲಿ ಸ್ಕಿನ್ ಇರೋರು ದಯವಿಟ್ಟು ಫೇಸ್ ಆಯಿಲ್ನೆಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಮ ಫೇಸ್ ಆಲ್ರೆಡಿ, ನಿಮ್ಮ ಸ್ಕಿನ್ನಲ್ಲಿ ಆಲ್ರೆಡಿ ಎನಫ್ ಆಯಿಲ್ ಸೆಕ್ರೀಟ್ ಆಗೋದ್ರಿಂದ ಫೇಸ್ ಆಯಿಲ್ ಏನೂ ಹಾಕ್ಕೊಳ್ಳೋ ಅಗತ್ಯ ಇಲ್ಲ. ಒಂದು ಒಳ್ಳೆ ಹೈಡ್ರೇಷನ್ ಕೊಡುವಂಥ ಒಂದು ವಾಟರ್ ಬೇಸ್ಡ್ ಮಾಯ್ಶ್ಚರೈಸರ್ ಹಾಕ್ಕೊಂಡ್ರೆ ಸಾಕು. ಸೊ ಈಗ ನೋಡ್ತಿದ್ರಲ್ಲ ಹೇಗೆ ಗ್ಲೋ ಕೊಡ್ತಿದೆ ಅಂತ. ಇವತ್ತು ನಾನು ಮ್ಯಾಕ್ನ ಸ್ಟುಡಿಯೋ ಫಿಕ್ಸ್ ಪ್ರೈಮರ್ ಯೂಸ್ ಮಾಡ್ತಿದ್ದೀನಿ. ಮೇಕಪ್ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಪ್ರೈಮರ್ ಯೂಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಮೂರು ಕಾರಣಗಳಿಗೆ. ಒಂದು, ಇದು ನಾವು ಹಾಕೊಳ್ಳುವಂಥ ಮೇಕಪ್ ಪ್ರಾಡಕ್ಟ್ಸ್ಗೂ ಮತ್ತು ನಮ್ಮ ಸ್ಕಿನ್ಗೂ ಡೈರೆಕ್ಟ್ ಕಾಂಟ್ಯಾಕ್ಟ್ ಇರೋದಿಲ್ಲ. ಎರಡನೇದು, ನಿಮ್ಮ ಫೇಸ್ ಮೇಲಿರುವಂಥ ಟೆಕ್ಸ್ಚರ್ಸ್ ಆಗಿರ್ಬೋದು, ಲೈಕ್ ರಫ್ನೆಸ್, ಪೋರ್ಸ್, ಇದೆಲ್ಲ ಬ್ಲರ್ ಮಾಡಿ ಒಂದು ಸ್ಮೂತ್ ಫಿನಿಶ್ ಕೊಡುತ್ತೆ. ಮೂರನೇದು, ಈ ಒಂದು ಪ್ರೈಮರ್ ತುಂಬ ಚೆನ್ನಾಗಿ ನಿಮ್ಮ ಮೇಕಪ್ನ ಹೋಲ್ಡ್ ಮಾಡುತ್ತೆ, which means ನಿಮ್ಮ ಮೇಕಪ್ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ, ಜೊತೆಗೆ ಒಂದು ಸ್ಮೂತ್ ಫಿನಿಶ್ ಕೂಡ ಕೊಡುತ್ತೆ. ಸೊ ಈ ಮೂರು ಕಾರಣಗಳಿಗೆ ನಾವು ಪ್ರೈಮರ್ನ ಯೂಸ್ ಮಾಡೋದು ತುಂಬ ಮುಖ್ಯ. ಪ್ರೈಮರ್ ಅಕಸ್ಮಾತ್ ನಿಮ್ಮ ಹತ್ರ ಇಲ್ಲ ಅಂದರೆ ಮೇಕಪ್ಪೇ ಮಾಡ್ಕೊಳಕ್ಕೆ ಹೋಗಬೇಡಿ. <laughs> It's very important. ಇದಾದ ನಂತರ ಪ್ಯಾಕ್ನ Take Cover orange corrector use ಮಾಡ್ತಿದ್ದೀನಿ ಇನ್ the shade pumpkin. ಈಗ ಕಲರ್ ಕರೆಕ್ಟರ್ ಏನಕ್ಕೆ ಯೂಸ್ ಮಾಡೋದಂದರೆ, ಜಾಸ್ತಿ ಡಾರ್ಕ್ ಸರ್ಕಲ್ಸ್ ಇರೋರು ಯೂಸ್ ಮಾಡಬೇಕಾಗತ್ತೆ. ಈಗ ನೀವು medium skin tone or deeper, ಅಂದರೆ ಫುಲ್ ಬ್ರೌನ್ ಸ್ಕಿನ್ ಟೋನ್ ಅಂದರೆ ನೀವು ಈ ಥರ ಆರೆಂಜ್ ಕರೆಕ್ಟರ್ ಯೂಸ್ ಮಾಡ್ಬೋದು. ಆರ್ ನಿಮಗೆ ಡಾರ್ಕ್ ಸರ್ಕಲ್ಸ್ ಜಾಸ್ತಿ ಇದ್ದರೂ ಕೂಡ ಈ ರೀತಿ ಆರೆಂಜ್ ಕರೆಕ್ಟರ್ ಯೂಸ್ ಮಾಡ್ಬೋದು. ಇನ್ ಕೇಸ್ ನಿಮಗೆ ಡಾರ್ಕ್ ಸರ್ಕಲ್ಸ್ ಅಷ್ಟಿಲ್ಲ ಅಂದರೆ ನೀವು ಈ ಸ್ಟೆಪ್ಸ್ನ ಸ್ಕಿಪ್ ಮಾಡಿಬಿಟ್ಟು ಡೈರೆಕ್ಟ್ ಕನ್ಸಿಲರಿಂದ ಯೂಸ್ ಮಾಡ್ಬೋದು. ಇಲ್ಲ ಕರೆಕ್ಟರ್ ಯೂಸ್ ಮಾಡಲೇಬೇಕಂದ್ರೆ ಇದಕ್ಕಿಂತ lighter shade of colour corrector, ಅಂದರೆ ಪೀಚ್ ಕರೆಕ್ಟರ್ ಅಂತ ಸಿಗುತ್ತೆ, ಅದನ್ನು ಯೂಸ್ ಮಾಡ್ಬೋದು. ಈಗ ಕಲರ್ ಕರೆಕ್ಷನ್ ಆದ ನಂತರ ಟೂ ಫೇಸ್ನ ಬಾರ್ನ್ this ವೇಯ ಕನ್ಸೀಲರ್ ಯೂಸ್ ಮಾಡ್ತಿದ್ದೀನಿ in the shade Honey. So ಈ ಒಂದು ಕಲರ್ ಕರೆಕ್ಟರ್ ಎಲ್ಲೆಲ್ಲಿ ಪಿಂಪಲ್ ಮಾರ್ಕ್ಸ್ ಇದೆ, ಅನ್ಈವನ್ ಸ್ಕಿನ್ ಟೋನ್ ಇದೆ, ಡಾರ್ಕ್ ಸರ್ಕಲ್ಸ್, ಪ್ಯಾಚಸ್ ಇಲ್ಲೆಲ್ಲ ಹಾಕಿ ಬ್ಲೆಂಡ್ ಮಾಡ್ತೀನಿ. ಆ್ಯಂಡ್ ಇದನ್ನು ಬ್ಲೆಂಡ್ ಮಾಡೋದಕ್ಕೆ ನಾನು ಪ್ಯಾಕ್ನ ಕನ್ಸೀಲರ್ ಬ್ರಷ್ ಯೂಸ್ ಮಾಡ್ತಿದ್ದೀನಿ. ಅಂದಹಾಗೆ ಇವತ್ತಿನ ವೀಡಿಯೋಲಿ ನಾನು ಯೂಸ್ ಮಾಡ್ತಿರೋ ಎಲ್ಲ ಪ್ರಾಡಕ್ಟ್ಸ್ ಹೈ ಎಂಡ್ ಪ್ರಾಡಕ್ಟ್ಸ್, ಅಂದರೆ ಕಾಸ್ಟ್ಲಿ ಪ್ರಾಡಕ್ಟ್ಸ್. ಸೊ ನಿಮಗೆ ಅನ್ನಿಸ್ಬೋದು ಅದರ ರೇಟೆಲ್ಲ ನೋಡಿದಾಗ ಕಾಸ್ಟ್ಲಿ ಅಂತ, ಬಟ್ ಟ್ರಸ್ಟ್ ಮೀ, ನಿಮ್ಗೆ ಅಫೋರ್ಡ್ ಮಾಡೋಕ್ಕಾದರೆ ಅಫೋರ್ಡ್ ಮಾಡಿ. They are all amazing products. ಈಗ ನಾನು ಹೈ ಎಂಡ್ ಪ್ರಾಡಕ್ಟ್ಸ್ ಅಂತ ಮಾತಾಡ್ತಿದ್ದ ಕೂಡಲೇ ಏನಪ್ಪ ಇವರು affordable products like Maybelline, L'Oreal, Faces, so ಇದು ತುಂಬ ಇರುತ್ತಲ್ವ, ಕಲರ್ ಬಾರ್ ಇದೆಲ್ಲ ಇವ್ರಿಗೆ ಇಷ್ಟ ಆಗೋದಿಲ್ವಾ ಅಂತ ಅನ್ಕೋಬೇಡಿ. No, not at all. ನನಗೆ ಎಲ್ಲ ಒಂದು ಅಫೋರ್ಡಬಲ್ ಪ್ರಾಡಕ್ಟ್ಸ್ ಕೂಡ ತುಂಬ ಇಷ್ಟ. ನನ್ನ ಹತ್ರ ಹೈ ಎಂಡ್ ಪ್ರಾಡಕ್ಟ್ಸ್ ಕೂಡ ಇದೆ. ಈ ರೀತಿ ಹೊರಗಡೆ ಹೋಗುವಾಗ ಫಂಕ್ಷನ್ಗಳಿಗೆ ನಾನು ಹೈ ಎಂಡ್ ಪ್ರಾಡಕ್ಟ್ಸ್ನು ಯೂಸ್ ಮಾಡ್ತೀನಿ. ಕೆಲವೊಮ್ಮೊಮ್ಮೆ ನಾನು ಅಫೋರ್ಡಬಲ್ ಪ್ರಾಡಕ್ಟ್ಸ್ಗಳು ಯೂಸ್ ಮಾಡಿದ್ದುಂಟು. ಆ ಥರ ಎಲ್ಲ ನನಗೆ ಏನೂ ಇದಿಲ್ಲ, ಅಫೋರ್ಡಬಲ್ ಪ್ರಾಡಕ್ಟ್ಸ್ ಏನೋ ಚೆನ್ನಾಗಿ ಫಿನಿಶ್ ಕೊಡೋದಿಲ್ಲ, ಆ ಥರ ಎಲ್ಲ ಏನಿಲ್ಲ. ನನ್ನ ಟ್ಯುಟೋರಿಯಲ್ಸ್ ನೀವು ಮೊದಲಿಂದಾನೂ ನೋಡ್ಕೊಂಡು ಬರ್ತಿದ್ರೆ ನಿಮಗೆ ಗೊತ್ತಾಗಿರುತ್ತೆ, ನಾನು ಜಾಸ್ತಿ ಈ ಥರ ಹೈ ಎಂಡ್ ಪ್ರಾಡಕ್ಟ್ಸ್ಗಿನ್ನ ಅಫೋರ್ಡಬಲ್ಲೇ ಯೂಸ್ ಮಾಡೋದಂತ. ಈಗ ಮ್ಯಾಕ್ನ ಸ್ಟುಡಿಯೋ ಫಿಕ್ಸ್ ಫೌಂಡೇಶನ್ ಯೂಸ್ ಮಾಡ್ತಿದ್ದೀನಿ ಹಾಗೂ ನನ್ನ ಶೇಡ್ NC40. So ಇದನ್ನು ಫುಲ್ ಫೇಸ್ ಮೇಲೆ ಹಾಕ್ಬಿಟ್ಟು ನಾನು ಹೇಗೆ ಬ್ಲೆಂಡ್ ಮಾಡ್ತೀನಿ ನೋಡ್ಕೊಳ್ಳಿ. ಸೊ ಈಗ ಮತ್ತೆ ನಾನು ಹೈ ಎಂಡ್ ಪ್ರಾಡಕ್ಟ್ಸ್ ಬಗ್ಗೆ <laughs> ಮಾತಾಡ್ತೀನಿ. ಸೊ ಈಗ ಹೈ ಎಂಡ್ ಪ್ರಾಡಕ್ಟ್ಸ್ ನಾನು ಒಂದೇ ಸರಿ ಎಲ್ಲ ಈಸ್ಕೊಂಡಿದ್ದಲ್ಲ. ಈಗ ಒಂದೇ ಸರಿ ಅಂದರೆ ನೋಡಿ, ಒಂದು ಫೌಂಡೇಶನಿಗೆ ಏನಿಲ್ಲ ಅಂದರೂ ಒಂದು 3,000ರಿಂದ 4,000 ಇರುತ್ತೆ. ಮರ್ತು ಬಿಟ್ಟಿದ್ದೀನಿ, correct me if I am wrong. ಅದು ಬಿಟ್ಟರೆ ಒಂದು ಕನ್ಸೀಲರ್, ಇದು ಕೂಡ ತುಂಬ ಕಾಸ್ಟ್ಲಿ. ನಾನು ಯೂಸ್ ಮಾಡುವಂಥ ಇವತ್ತಿನ ವೀಡಿಯೋಲಿ ಐಬ್ರೋ ಪೆನ್ಸಿಲ್ ಆಗಿರ್ಬೋದು, I shadow palette ಎಲ್ಲನೂ ಕಾಸ್ಟ್ಲಿ. ಸೊ ಒಂದೇ ಸರಿ ತೊಗೊಂಡ್ರೆ ನಿಜವಾಗ್ಲೂ ನನ್ಗೆ ಕಾಸ್ಟ್ಲಿ ಆಗುತ್ತೆ. ಆ ಟೈಮಲ್ಲಿ ನನಗೆ ಅಫೋರ್ಡ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಸೊ ನಾನು ಏನು ಮಾಡ್ತಾಯಿದ್ದೆ ಅಂದರೆ ಒಂದು ಒಂದು ಒಂದಾಗಿ ಒಂದೊಂದಾಗಿ ಗುಬ್ಬಚ್ಚಿ ಥರ <laughs> ಕೊಂಡ್ಕೊಂಡು ಈಗ ನಾನು 3 ವರ್ಷಕ್ಕೆ ನಾನು ಎಲ್ಲ ಪ್ರಾಡಕ್ಟ್ಸು ಇಟ್ಕೊಂಡಿದ್ದೀನಿ. ಸೊ ಹೀಗೆ ನಾನು ಗ್ರ್ಯಾಜುವಲ್ ಆಗಿ ಒಂದೊಂದೇ ಬೈ ಮಾಡ್ತಿದ್ದದು. ಈ ವಿಡಿಯೋ ನೋಡ್ತಾ ನೀವು ಒಂದು ಏನಪ್ಪ ಇವ್ರು ಒಂದೇ ಸರಿ ಆ ಥರ ಎಲ್ಲ ಅನ್ಕೋಬೇಡಿ. ಮತ್ತು ತುಂಬ ನೀವು ಪೌಡರ್ ಕೂಡ ನೋಡ್ಬೋದು, ಹುಡಾ ಬ್ಯೂಟಿ ಪೌಡರ್ ನಾನು ಯೂಸ್ ಮಾಡೋದು ಅದು ಮಿನಿ ಸೈಜ್ ಇದೆ, ಯಾಕಂದರೆ full size it's very costly. So ಯಾವುದೇ ಒಂದು ಜಡ್ಜ್ಮೆಂಟ್ ನಿಮಗೆ ನೀವೇ ಮಾಡ್ಕೊಳ್ಳೋಕೆ ಹೋಗಬೇಡಿ. ಒಂದೇ ಸರಿ ಎಲ್ಲ ಎಲ್ರಿಗೂ ತೊಗೊಳಕ್ಕೆ ಕಷ್ಟ ಆಗುತ್ತೆ. ನನಗೆ ಪ್ಯಾಷನ್ ಇರೋದ್ರಿಂದ, ಮೇಕಪ್ ಮೇಲೆ ಪ್ಯಾಷನ್ ಇರೋದ್ರಿಂದ, ಓಕೆ ಹೈ ಎಂಡ್ ಪ್ರಾಡಕ್ಟ್ಸ್ ಕೂಡ ಹೇಗೆ ಫಿನಿಶ್ ಕೊಡುತ್ತೆ ಅಂತ ಒಂದು ಕುತೂಹಲ ಅಂತೂ ಇದ್ದೇ ಇರುತ್ತೆ. ಆದುದರಿಂದ ನಾನು ಒಂದೊಂದಾಗಿ ನಾನು ಯೂಸ್ ಮಾಡಿದ್ದು.
ಈಗ ಹೈ ಎಂಡ್ ಯೂಸ್ ಮಾಡ್ತೀನಿ ಅಂದಿದ್ದ ಕೂಡಲೇ ನನಗೆ ಏನೋ ಅಫೋರ್ಡಬಲ್ ಪ್ರಾಡಕ್ಟ್ಸ್ ಇಷ್ಟ ಆಗೋದಿಲ್ಲ, ಚೆನ್ನಾಗಿಲ್ಲ ಅನ್ನೋ ಅರ್ಥ ಏನಿಲ್ಲ. I love both, ಓಕೆನಾ? ಈಗ ನಾನು ಫೌಂಡೇಶನ್ ಹೇಗೆ ಬ್ಲೆಂಡ್ ಮಾಡಿದೆ ನೋಡ್ಕೊಂಡ್ರಲ್ಲ, ಹುಡಾ ಬ್ಯೂಟಿಯ ಒಂದು ಲೂಸ್ ಪೌಡರ್ ಯೂಸ್ ಮಾಡ್ತಿದ್ದೀನಿ ಸೆಟ್ ಮಾಡೋದಕ್ಕೆ. ಆ್ಯಂಡ್ ಇದಕ್ಕೆ ನಾನು ಪ್ಯಾಕ್ನ ಪಿಜ್ಜಾ ಪಫ್ ಅಂತಾರೆ, ಈ ಒಂದು ಪಫ್ ಟ್ರಯಾಂಗಲ್ ಶೇಪಲ್ಲಿರುತ್ತೆ, ಪಿಜ್ಜಾ ಶೇಪ್, ಪಿಜ್ಜಾ ಸ್ಲೈಸ್ ಶೇಪಲ್ಲಿ ಇರೋದ್ರಿಂದ. ಸೊ ಇದರಿಂದ ನಾನು ಅಪ್ಲೈ ಮಾಡ್ತೀನಿ. ಈ ಶೇಪ್ ಇರೋದ್ರಿಂದ ಏನಾಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಣ್ಣಿನ ಇನ್ನರ್ ಕಾರ್ನರ್ಗೆ ರೀಚ್ ಆಗುತ್ತೆ ಅಂತ. ಆ್ಯಂಡ್ ಈ ಒಂದು ಪೌಡರ್, it is amazing. ಎಷ್ಟು ಚೆನ್ನಾಗಿ ಒಂದು ಸ್ಮೂತ್ ಮ್ಯಾಟ್ ಫಿನಿಶ್ ಕೊಡುತ್ತಂದರೆ, ಆ ಗ್ಲಾಸಿನೆಸ್ ಇತ್ತು ಗೊತ್ತಾ ಅಲ್ಲಿ ಫೇಸ್ ಆಯಿಲ್ದು, ನೀವು ನೋಡ್ಬೋದು. ನಾನು ಈ ಒಂದು ಪೌಡರ್ ಹಾಕಿದ ನಂತರ it mattified magically. And ಬೆನಿಫಿಟ್ನ Precisely My Brows eyebrow pencil use ಮಾಡ್ತಿದ್ದೀನಿ. ಆ್ಯಂಡ್ ನನ್ನ ಶೇಡ್ 4.5. ಸೊ ಇದರಲ್ಲಿ ತುಂಬ ಶೇಡ್ಸ್ ಇದೆ. ನನ್ನ ಐಬ್ರೋ ಶೇಡ್ ಕರೆಕ್ಟಾಗಿ ಮ್ಯಾಚ್ ಆಗುವಂಥ ಶೇಡ್ ನಾನು ತೊಗೊಂಡಿದ್ದೀನಿ. ಇದು ಗ್ರೇಶ್ ಬ್ಲ್ಯಾಕ್. ನಾನು ಬ್ರೌನಿಶ್ ಬ್ಲ್ಯಾಕ್ ಕೂಡ ಹಾಕ್ತೀನಿ, ಗ್ರೇಶ್ ಬ್ಲ್ಯಾಕ್ ಹಾಕ್ತೀನಿ. ಬಟ್ ಜಾಸ್ತಿ ನಾನು ಪ್ರಿಫರ್ ಮಾಡೋದು ಗ್ರೇಶ್ ಬ್ಲ್ಯಾಕ್, ಯಾಕಂದರೆ ನನಗೆ ಆ ಒಂದು ಬ್ರೌನ್ ಟಿಂಟ್ ಇಲ್ಲ ನನ್ನ ಐಬ್ರೋ ಹೇರಲ್ಲಿ. So I have that black pigment ಇರೋದ್ರಿಂದ ನನ್ನ ನ್ಯಾಚುರಲ್ ಐಬ್ರೋಸ್ ಅದಕ್ಕೆ ಮ್ಯಾಚ್ ಆಗುವಂಥ ಈ ಒಂದು ಐಬ್ರೋ ಶೇಡನ್ನೇ ಯೂಸ್ ಮಾಡ್ತೀನಿ. ಆ್ಯಂಡ್ ಇದು ಎಷ್ಟು ಚೆನ್ನಾಗಿ ಅಪ್ಲೈ ಮಾಡ್ಬೋದು ಆ್ಯಂಡ್ ಹೇಗೆ ಬ್ಲೆಂಡ್ ಮಾಡ್ತಿದ್ದೀನಿ ಅನ್ನೋದು ಕೂಡ ನೀವು ನೋಡ್ಬೋದು. ತುಂಬ ವೀಡಿಯೋಸಲ್ಲಿ ನಾನು ಸ್ವಿಸ್ ಬ್ಯೂಟಿ ಐಬ್ರೋ ಡಿಫೈನರ್ ಕೂಡ ತೋರಿಸಿದ್ದೀನಿ. ಸೊ ವರ್ಕ್ಸ್ the same, ಯಾವುದೇ ಒಂದು ಚೇಂಜಸ್ ಇರೋದಿಲ್ಲ ನಿಮಗೆ. Jaclyn Hill Volume 1 palette use ಮಾಡ್ತಿದ್ದೀನಿ ನಾನು ಇವತ್ತಿನ ವೀಡಿಯೋಲಿ. ಸೊ ಇದರಲ್ಲಿರುವಂಥ ಎಲ್ಲ ಬ್ಯೂಟಿಫುಲ್ ನ್ಯೂಡ್ ಶೇಡ್ಸ್ ನೋಡ್ಬೋದು, ವೆರಿ ವೆಲ್ ಪಿಗ್ಮೆಂಟೆಡ್. ಆ್ಯಂಡ್ ಇದರಲ್ಲಿರುವಂಥ ಈ ಒಂದು orangish colour, orangish skin like colour, ಹೇಗೆ ಹೇಳೋದು, ಆರೆಂಜ್ ನ್ಯೂಡ್ ಕಲರ್, ಎಸ್, ಈ ಒಂದು ಶೇಡ್ನ ನಾನು ಕ್ರೀಸ್ ಮೇಲೆ ಹಾಕಿ ಬ್ಲೆಂಡ್ ಮಾಡ್ತಿದ್ದೀನಿ. ಸೊ ಫಸ್ಟ್ ನಾವು ಲೈಟ್ ಶೇಡಿಂದ ಯೂಸ್ ಮಾಡಿ ಆಮೇಲೆ ಹೋಗ್ತಾ ಹೋಗ್ತಾ ಡಾರ್ಕ್ ಶೇಡ್ ಯೂಸ್ ಮಾಡೋದ್ರಿಂದ your blending becomes easier. ಈಗ ಟೇಪರ್ಡ್ ಬ್ಲೆಂಡಿಂಗ್ ಬ್ರಷ್ ಅಂತೀವಿ ಈ ಬ್ರಷ್ಗೆ. ಇದಕ್ಕೆ ನಾನು ಡಾರ್ಕ್ ಪಿಂಕ್ ಶೇಡ್ನ ತೊಗೊಂಡು ನಾನು ನೋಡಿ ಔಟರ್ ವಿಯಲ್ಲಿ ಹಾಕ್ತಿದ್ದೀನಿ. ಹೇಗೆ ಹಾಕ್ತಿದ್ದೀನಿ ಅಂತ ದಯವಿಟ್ಟು ನೀವು ನೀಟಾಗಿ ಅಬ್ಸರ್ವ್ ಮಾಡಬೇಕಾಗತ್ತೆ. When you are using dark shade, very light handedly ಆ ಒಂದು ವಿ ಶೇಪಲ್ಲೇ ಹಾಕ್ತಾ ಹಾಕ್ತಾ ನೀವು ಸರ್ಕ್ಯುಲರ್ ಮೋಷನ್ಸಲ್ಲೇ ಬ್ಲೆಂಡ್ ಮಾಡಬೇಕಾಗತ್ತೆ. ಸೊ ಹೀಗೆ ಬ್ಲೆಂಡ್ ಮಾಡ್ತಾ ಔಟ್ಸೈಡ್ ಒಂಚೂರು ಬಫ್ ಮಾಡಿ, ಆಗ ಒಂದು ಶೇಡ್ ಕ್ರಿಯೇಟ್ ಆಗುತ್ತೆ. ಪ್ಯಾಕ್ನ ಸ್ಪಾರ್ಕ್ಲಿ ಡಿಸ್ಟ್ರಾಕ್ಷನ್ ಗ್ಲಿಟರ್ ಪ್ರೈಮರ್ನ ನಾನು ತೊಗೊಂಡು ನಾನು ಐಲಿಡ್ ಮೇಲೆ ಹಾಕ್ತಿದ್ದೀನಿ. ಐಲಿಡ್ ಮೇಲೆ ಅಂದರೆ ಹಾಫ್ ಐಲಿಡ್ ಮೇಲೆ, ಅರ್ಧ ಐಲಿಡ್ ಮೇಲೆ ಹಾಕ್ತಿದ್ದೀನಿ. ಅಂದರೆ ಒಂದು ಡಾರ್ಕ್ ಶೇಡ್ ಏನು ಯೂಸ್ ಮಾಡಿದೆ ಅದ್ರ ಮೇಲೆ ಹಾಕಕ್ಕೆ ಹೋಗ್ತಾ ಇಲ್ಲ, ಅಲ್ಲಿಗೆ ನಾನು ಎಂಡ್ ಮಾಡ್ತಿದ್ದೀನಿ ಅರ್ಧಕ್ಕೆ. ಇದನ್ನು ನಾವು ಹಾಫ್ ಕಟ್ ಕ್ರೀಸ್ ಅಂತೀವಿ. ಇದನ್ನು ನೀವು ಕನ್ಸೀಲರ್ ಕೂಡ ಮಾಡ್ಬೋದು. ನಾನು ಗ್ಲಿಟರ್ ಶ್ಯಾಡೋ ಹಾಕ್ತಿರೋದ್ರಿಂದ ನಾನು ಗ್ಲಿಟರ್ ಪ್ರೈಮರ್ ಯೂಸ್ ಮಾಡ್ತಿದ್ದೀನಿ. ಸೊ ಈಗ ನೀವು ನೋಡ್ಬೋದು, ನನ್ನ ಸ್ಯಾರಿಗೆ ಮ್ಯಾಚ್ ಆಗುವಂಥ ಒಂದು ಪಿಂಕಿಶ್ ಗ್ಲಿಟರ್ ಶೇಡ್ನ ಹಾಕಿ ನಾನು ಸೆಟ್ ಮಾಡ್ತಿದ್ದೀನಿ. ಈಗ ಪ್ಯಾಕ್ನ ಒಂದು ರೆಡ್ ಟ್ಯೂಬ್ ನೀವು ಏನು ನೋಡಿದ್ರಲ್ವಾ, ಅದು ಗ್ಲಿಟರ್ ಪ್ರೈಮರ್ ಅಂತೀವಿ. ಅದನ್ನು ಹಾಕಿ ನಾವು ಗ್ಲಿಟರ್ ಯಾವುದೇ ಒಂದು glitter eye shadow or shimmer eye shadow ಹಾಕಿದಾಗ ಪಿಗ್ಮೆಂಟ್ ಇನ್ನೂ ತುಂಬ ಚೆನ್ನಾಗಿ ಎದ್ದು ಕಾಣುತ್ತೆ, ತುಂಬ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಈಗ ನಾನು ಮತ್ತೆ ಒಂದು ಡಾರ್ಕ್ ಮರೂನ್ ಶೇಡ್ ಏನು ಯೂಸ್ ಮಾಡಿದೆ, ಅದನ್ನು ಮತ್ತೆ ನಾನು ಔಟರ್ ವಿಯಲ್ಲಿ ಇಕ್ಕಿ ಆಗಲೇ ನಾನು ಹೇಗೆ ಬ್ಲೆಂಡ್ ಮಾಡಿದೆ ಹಾಗೆ ಬ್ಲೆಂಡ್ ಮಾಡ್ತಿದ್ದೀನಿ. ಸೊ ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ನೀವು ಹಾಕಿರುವಂಥ ಒಂದು ಗ್ಲಿಟರ್ ಶ್ಯಾಡೋ ಏನಿರುತ್ತೆ ನೋಡಿ, ಅದು ಆಟೋಮೆಟಿಕ್ಕಾಗಿ ಎದ್ದು ಕಾಣುತ್ತೆ. ಈಗ ಎರಡು ಐಸಲ್ಲೂ ನೀವು ನೋಡ್ಬೋದು, ನನ್ನ ಡಾರ್ಕ್ ಶೇಡ್ ಹಾಕಿ ಮತ್ತೊಂದು ಸರಿ ಬ್ಲೆಂಡ್ ಮಾಡ್ತಿರೋದ್ರಿಂದ ಆ ಒಂದು ಲುಕ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಗ್ಲಿಟರ್ ಕೂಡ ಎದ್ದು ಕಾಣಿಸ್ತಿದೆ. ಅಟ್ the same time ನಿಮ್ಮ ಔಟರ್ ಕಾರ್ನರ್ ಕೂಡ ತುಂಬ ಚೆನ್ನಾಗಿ ಡಿಫೈನ್ ಆಗಿರೋ ಥರ ಇದೆ. ಸೊ ಒನ್ ಲಾಸ್ಟ್ ಟೈಮ್ ಈ ಒಂದು fluffy eye shadow blending brush ಅಂತೀವಿ, ತುಂಬ ಚೆನ್ನಾಗಿ ಹರಳ್ಕೊಂಡಿರುತ್ತೆ, ಸ್ಮೂತ್ ಆಗಿರುತ್ತೆ, ಅದರಿಂದ ಬ್ಲೆಂಡ್ ಮಾಡಿಬಿಡಿ. ಈಗ ಮೇಬಲಿನ ಕೊಲಾಸಲ್ ಐಲೈನರ್ನ ಯೂಸ್ ಮಾಡಿಬಿಟ್ಟು ನಾನು ಒಂದು ಪ್ರಾಪರ್ ವಿಂಗ್ಡ್ ಐಲೈನರ್ ಹಾಕ್ಕೊಳ್ತಾ ಇದ್ದೀನಿ. ಔಟರ್ ಕಾರ್ನರಿಂದ ನಿಮ್ಮ ಐಬ್ರೋ ಎಲ್ಲಿ ಎಂಡ್ ಆಗುತ್ತೆ ನೋಡಿ, ಆ ಒಂದು ಡೈರೆಕ್ಷನ್ ನೀವು ಗೈಡಾಗಿ ತೊಗೊಂಡು, ಆ ಒಂದು ಎಂಡನ್ನು ನೀವು ಗೈಡಾಗಿ ತೊಗೊಂಡು ಆ ಎಂಡನ್ನೇ ನೀವು ಪಾಯಿಂಟ್ ಮಾಡೋ ರೀತಿಯಲ್ಲಿ ಒಂದು ಪುಟ್ಟ ವಿಂಗ್ನ ಡ್ರಾ ಮಾಡಿ ಇನ್ನರ್ ಕಾರ್ನರಿಂದ ನಿಧಾನಕ್ಕೆ ಚಿಕ್ಕ ಚಿಕ್ಕ ಸ್ಟ್ರೋಕ್ಸ್ ಹಾಕ್ತಾ ಹಾಕ್ತಾ ಆ ಒಂದು ವಿಂಗ್ನ ಜಾಯಿನ್ ಮಾಡಿ ಗ್ಯಾಪ್ನ ಫಿಲ್ ಮಾಡಿ. So that's the easiest way. ಈಗ ನಾನು ಐಲ್ಯಾಶಸ್ನ ಕರ್ಲ್ ಮಾಡಿ ಬೆನಿಫಿಟ್ನ Bad Girl Bang mascara use ಮಾಡ್ತೀನಿ. Amazing high end mascara. And ಕಾಜಲ್ಗೆ NY ಬೇಯ ಕಾಜಲ್ ಯೂಸ್ ಮಾಡ್ತೀನಿ. ಜಸ್ಟ್ ಅರ್ಧ ಐಲಿಡ್ಗೆ ಮಾತ್ರ ಹಾಕ್ತಿದ್ದೀನಿ. ಈಗ ನೋಡಿ, ಕಾಜಲ್ ಫುಲ್ಲಾಗಿ ಥಿಕ್ಕಾಗಿ ಹಾಕ್ಬಿಟ್ರೆ ಕಣ್ಣಿನ್ನು ಚಿಕ್ಕದಾಗಿ ಕಾಣುತ್ತೆ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಚೆನ್ನಾಗಿ ಓಪನ್ಡ್ I ಇರೋ ಥರ ಮಾಡಲಿ ಅಂತ ನಾನು ಜಸ್ಟ್ ಒಂದು ಹಿಂಟ್ ಆಫ್ ಕಾಜಲ್ ಥರ ಕೊಟ್ಟಿದ್ದೀನಿ ಅಷ್ಟೇ. ನಿಮ್ಮ ಕಣ್ಣು ಅಕಸ್ಮಾತ್ ದೊಡ್ಡ ದೊಡ್ಡದಾಗಿದ್ದರೆ ನೀವು ಫುಲ್ ಥಿಕ್ ಕಾಜಲ್ ಕೂಡ ಹಾಕ್ಬೋದು. ಈಗ ನಾನು ಯೂಸ್ ಮಾಡಿದಂಥ ಒಂದು ಮರೂನ್ ಶೇಡ್ನೇ ನಾನು ಕಾಜಲ್ನೊಂದಿಗೆ ಹಾಕಿ ಬ್ಲೆಂಡ್ ಮಾಡ್ತಿದ್ದೀನಿ. ಆ್ಯಂಡ್ ನಾನು ಕೆಳಗಡೆ ಇರುವಂಥ ಐಲ್ಯಾಶಸ್ ಕೂಡ ಮಸ್ಕರ ಹಾಕ್ತಿದ್ದೀನಿ. ನೀವು ನೋಡಿದ ಹಾಗೆ ನಾನು ಯೂಸ್ ಮಾಡಿದಂಥ ಕಾಜಲ್, ಐಲೈನರ್ ಎರಡೂ ಅಫೋರ್ಡಬಲ್ ಪ್ರಾಡಕ್ಟ್ಸ್, ಮೇಬಲಿನ್ ಆ್ಯಂಡ್ NY ಬೇ ತುಂಬ ಇಷ್ಟ. ಸೊ ನಾನು ಹೇಳಿದಾಗೆ I don't have any ಏನು ಆ ಒಂದು ಬೈಫರ್ಕೇಷನ್ ಇಲ್ಲ. ಸೊ ನಾ ಯೂಸ್ ಎವ್ರಿಥಿಂಗ್. ಈಗ ಬೆನಿಫಿಟ್ನ ಚೀಕ್ ಸ್ಟಾರ್ಸ್ ಪ್ಯಾಲೆಟ್ ಯೂಸ್ ಮಾಡ್ತಿದ್ದೀನಿ. ಇದರಲ್ಲಿರುವಂಥ ಹೂಲಾ ಬ್ರಾನ್ಸರ್ನ ತೊಗೊಂಡು ನಾನು ಫೇಸ್ನ ಕಾಂಟೋರ್ ಮಾಡ್ತಿದ್ದೀನಿ, ಅಂದರೆ ಬ್ರಾನ್ಸ್ ಮಾಡ್ತಿದ್ದೀನಿ. ನಾನು ತುಂಬ ಸರಿ ಬ್ರಾನ್ಸರನ್ನೇ ಕಾಂಟೋರ್ ಆಗಿ ಯೂಸ್ ಮಾಡ್ತೀನಿ, because ನನಗೆ ಆ ಒಂದು ಶಾರ್ಪ್ ಕಾಂಟೋರ್ ಅಷ್ಟಿಷ್ಟ ಆಗೋದಿಲ್ಲ. ಸೊ ಅದು ಹಾಕಿದ್ರೂ ಕೂಡ ನನಗೇನು ಅಷ್ಟು ತುಂಬ ಆರ್ಟಿಫಿಷಿಯಲ್ ಅನಿಸುತ್ತೆ. ನನಗೆ ನ್ಯಾಚುರಲ್ ಒಂದು ಶ್ಯಾಡೋ ಕ್ರಿಯೇಟ್ ಮಾಡೋ ಥರ, ನೀಟಾಗಿ ಬಫ್ ಮಾಡೋ ಥರ ತುಂಬ ಇಷ್ಟ. Bronzer does the job very well. ಅದು ಬಿಟ್ಟರೆ ನನಗೆ ಶುಗರ್ನ ಒಂದು ಸ್ಟಿಕ್ ಯೂಸ್ ಮಾಡ್ತೀನಿ, ಕಾಂಟೋರ್ ಸ್ಟಿಕ್ ಎಕ್ಸ್ಪ್ರೆಸ್ಸೋ ಎಡ್ಜದು. ಅದು ಕೂಡ ನನ್ನ ಚಾನಲ್ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಈಗ I shadow blending ಬ್ರಷ್ನಲ್ಲಿ ಮತ್ತೆ ನಾನು ಅದೇ ಬ್ರಾನ್ಸರ್ನ ತೊಗೊಂಡು ಮೂಗಿನ ಸೈಡ್ಸಲ್ಲಿ ಕಾಂಟೋರ್ ಹೇಗೆ ಅಪ್ಲೈ ಮಾಡ್ತೀನಿ ಹಾಗೆ ಅಪ್ಲೈ ಮಾಡ್ತಿದ್ದೀನಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ನೋಸ್ ಸ್ಟ್ರೈಟಾಗಿ ಕಾಣಿಸ್ತಿದೆ. ಆ್ಯಂಡ್ ಇದರಲ್ಲಿ ಇರುವಂಥ ಒಂದು ಶುಗರ್ ಬಾಂಬ್ ಅನ್ನುವಂಥ ಬ್ಲಷ್ನ ಯೂಸ್ ಮಾಡ್ತಿದ್ದೀನಿ. ಒಂದು ಬ್ಯೂಟಿಫುಲ್ ಪಿಂಕ್ ಹ್ಯೂ ಕೊಡುತ್ತೆ. ಆ ಒಂದು ಬ್ರೈಟ್ ಪಿಂಕ್ ಎಲ್ಲ ಏನು ಕೊಡೋದಿಲ್ಲ, ಬ್ಯೂಟಿಫುಲ್ ಮೆಲೋ ಪಿಂಕ್, ತುಂಬ ಚೆನ್ನಾಗಿದೆ. ನಿಮಗೆ ಫೇರ್ ಸ್ಕಿನ್ ಟೋನ್ ಆಗಿದ್ದರೆ ಅಥವಾ ಮೀಡಿಯಮ್ ಸ್ಕಿನ್ ಟೋನ್ ಆಗಿದ್ದರೆ ಈ ಒಂದು ಪ್ರಾಡಕ್ಟ್ಸ್ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಆ್ಯಂಡ್ ಶುಗರ್ನ ಈ ಒಂದು ಹೈಲೈಟರ್ ಸ್ಟಿಕ್ ನನಗೆ ತುಂಬಾ ಇಷ್ಟ, ತುಂಬ ಅಂದರೆ ತುಂಬಾ ಇಷ್ಟ. Because ಇದು ಎಷ್ಟು ಚೆನ್ನಾಗಿ ಹೈಲೈಟ್ ಮಾಡುತ್ತೆ ನೀವು ನೋಡಿ. ಶುಗರ್ನ ಹೈಲೈಟರ್ ಸ್ಟಿಕ್, ಕಾಂಟೋರ್ ಸ್ಟಿಕ್ ಮತ್ತು ಬ್ಲಷ್ ಸ್ಟಿಕ್, ಇದು ಮೂರು ಕೂಡ ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ. Affordable products, very nice products. Especially ನನಗೆ ಹೈಲೈಟರ್ ತುಂಬಾ ಇಷ್ಟ. ಯಾವುದೇ ಒಂದು ಹೈ ಎಂಡ್ ಪ್ರಾಡಕ್ಟ್ಸ್ ಕೂಡ ಇದನ್ನು ಮ್ಯಾಚ್ ಮಾಡೋದಕ್ಕಾಗೋದಿಲ್ಲ ಈ ಒಂದು ಫಿನಿಶ್ನ. ಆ ಒಂದು ವೆಟ್ ಗ್ಲಾಸಿ ಫಿನಿಶ್ ಕೊಡುತ್ತೆ. ನೀವು ನೋಡ್ತಿರ್ಬೋದು, ನಾನು ಕಣ್ಣಿನ ಇನ್ನರ್ ಕಾರ್ನರ್, ಐಬ್ರೋ ಬೋನ್ ಮತ್ತು ಮೂಗ್ ಮೇಲೆ ಹೈಲೈಟ್ ಮಾಡ್ತಾ ಒಂದು wet glossy finish, how beautiful it looks. So ನನಗೆ ಈ ಒಂದು ಹೈಲೈಟರ್ ಮಾತ್ರ ತುಂಬಾ ಇಷ್ಟ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ಇಷ್ಟು ಹೇಳ್ತೀನಿ ಅಂದರೆ ನೀವು ಅರ್ಥ ಮಾಡ್ಕೋಬೇಕು, it's the very nice product. ನಾನು ಯಾವ್ದ್ಯಾವುದು ಪ್ರಾಡಕ್ಟ್ಸ್ ನಾನು ಮತ್ತೆ ಮತ್ತೆ ನನ್ನ ವೀಡಿಯೋಲಿ ತೋರಿಸ್ತೀನಿ, ಮತ್ತೆ ಮತ್ತೆ ಅದ್ರ ಬಗ್ಗೆ ಹೇಳ್ತೀನಿ ಅಂದರೆ you must know they are all wonderful products ಅಂತ. ಆ್ಯಂಡ್ ನಾನು ನನ್ನ ಕ್ಯೂಪಿಡ್ಸ್ ಬೋ ಅಂತೀವಿ ನೋಡಿ, ಈ ಥರ ಅಪ್ಪರ್ ಲಿಪ್ ಮೇಲೆ ಹಾಕೋದು ಆ್ಯಂಡ್ ಚಿನ್ ಅಂದರೆ ಗಲ್ಲದ ಮೇಲೆ ಹಾಕಿ, ಫೇಸ್ ಎಲ್ಲೆಲ್ಲಿ ಹೈಲೈಟಿಂಗ್ ಪಾಯಿಂಟ್ಸ್ ಇರುತ್ತೆ ಅಲ್ಲಲ್ಲಿ ಹಾಕಬೇಕು. ಈಗ ಫೇಸಸ್ ಕ್ಯಾನಡಾನ ಈ ಒಂದು deep red shade, matte red ಶೇಡ್ನ use ಮಾಡ್ತಿದ್ದೀನಿ ಫಾರ್ my lipstick. So ಈಗ ನೋಡಿ, ನನ್ನ I ಮೇಕಪ್ ಮತ್ತು ನನ್ನ ಲಿಪ್ಸ್ಟಿಕ್ ಎರಡು ನನ್ನ ಸಾರಿಗೆ ಮ್ಯಾಚ್ ಆಗ್ತಿದೆ. Eye makeup matches the saree and whereas the lipstick matches the border. So ಅದನ್ನು ನಾನು ಕಾಂಪ್ಲಿಮೆಂಟ್ ಮಾಡೋ ರೀತಿಯಲ್ಲಿ ಮಾಡ್ಕೊಂಡಿದ್ದೀನಿ ಮೇಕಪ್. ಆ್ಯಂಡ್ ಫುಲ್ ಫೇಸ್ನ ಸೆಟ್ ಮಾಡೋದಕ್ಕೆ ಮ್ಯಾಕ್ನ ಸ್ಟುಡಿಯೋ ಫಿಕ್ಸ್ ಪ್ರೈಮರ್, ಪ್ರೈಮರ್ ಅಲ್ಲ, ಸಾರಿ, ಸೆಟ್ಟಿಂಗ್ ಸ್ಪ್ರೇ ಯೂಸ್ ಮಾಡ್ತೀನಿ. This holds your makeup really really well and makes your makeup long lasting. So ಇದಿಷ್ಟೇ ಮೇಕಪ್. ಇದಾದ ನಂತರ ಒಂದು ಬೊಟ್ಟು, because ನಾನು ಬೊಟ್ಟು ಇಲ್ದಿರ ಇರೋದಿಲ್ಲ, ನನಗೆ ಬೊಟ್ಟು ಇರಲೇಬೇಕು. <laughs> ಇದಾದ ನಂತರ ನಾನು ಫಾಲ್ಸ್ ಐಲ್ಯಾಶಸ್ ಹಾಕ್ಕೊಂಡಿದ್ದೀನಿ. ಇನ್ನು ನಿಮ್ಮ ಮೇಕಪ್, I ಮೇಕಪ್ ಬ್ಯೂಟಿಫುಲ್ ಆಗಿ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಗುತ್ತೆ. ಸೊ ಹೇಗೆ ಅನ್ನಿಸ್ತು ಈ ಒಂದು ವಿಡಿಯೋ, ಈ ಒಂದು ಟ್ಯುಟೋರಿಯಲ್ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಆ್ಯಂಡ್ ಯೂಸ್ ಮಾಡಿರುವಂಥ ಎಲ್ಲ ಪ್ರಾಡಕ್ಟ್ಸ್ ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತಾ, ಅಫೋರ್ಡ್ ಮಾಡೋಕ್ಕಾದರೆ ಟ್ರೈ ಮಾಡಿ, otherwise drug store products are also the best products ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಸಿಗುವ ಮತ್ತೊಂದು ವಿಡಿಯೋನಲ್ಲಿ. Take care, bye.